ಅಲ್ಲಂಗೆ ಯವ್ವ, ಅಕ್ಕ ಬಂದ್ಮ್ಯಾಗಂತೂ ಭಾಳ ಖುಷಿ ಆಗ್ಬಿಟ್ಟಿದ್ಯಲ್ಲ ನೀನು. ನೋಡು ನಿನ್ ಮಕ್ತಾಗ ನಗುನ.
ಹ್ಞೂ ಕಣಪ್ಪ, ನಮ್ ಸಂತಿಯಮ್ಮ ಬಂದ್ಮ್ಯಾಗ ನನ್ಗ ಬಾಳ ಖುಷಿ ಆಗ್ಬಿಟ್ಟೈತೆ ಮನ್ಯಾಗ. ಖುಷಿ ಆತ, ಅಯ್ಯೋ ಕುಣಿಬೇಕು ಅನಿಸ್ತೈತೆ ಕಲ ಮಗ.
ಯಾರಿಗೂ ಇಲ್ದಾರ ಸೀಮೆಗೆ ಇಲ್ದಾರ ಮಗಳು ಬಂದ್ಬಿಟ್ಟವಳೆ. ಅದಕ್ಕೆ ಏನು ಒಯ್ಯಾರ ಸಿಯಾರ, ಅಯ್ಯೋ ಅಯ್ಯೋ ಅಯ್ಯೋ, ಇವ್ರು ಒಯ್ಯಾರಕ್ಕೆ ಎಷ್ಟು ಮೊಣ್ಣಾಕ. ಹಾಂ, ಮನೆ ಹಾಕ ಏನು ಸರಿಯಾಗಿ ನೆಟ್ವರ್ಕ್ ಇಲ್ದಾರ ಸರಿ, ಏನು ಇಷ್ಟು ದೊಡ್ಡದು ಮನೆ ಐತೆ ಅಂದ್ಬಿಟ್ಟು ಏನು ಬಿಲ್ಡಪ್ ತಕಂತಾಳ ಮತ್ತೆ. ನಮ್ಮ ಮನೆ ಆಗೋ ಚಿಕ್ಕ ಮನೆ ಆಗಿದ್ವಿ ಎಲ್ಲ ಇಟ್ಟಿವಿ ನಾವು.
ಏನೇ ಒಳಗೆ ಮಾತಾಡ್ಕಂತ ನಿಂತು ಬಿಟ್ಟಿದ್ಯಾ ಅಲ್ಲಿ? ಬಾ. ಹಾ, ಕಲ್ಪನಾ ಅಂತೆ ಕಲ್ಪನಾ. ಹಾ, ಹೆಸರು ತಕ್ಕಂಗ ಇರತ್ ಕಲ್ತ್ಕ. ಹಳೆ ಕಾಲದಲ್ಲಿ ಎಲ್ಲ ಹೀರೋಯಿನ್ ಕಲ್ಪನಾ ಎಲ್ಲ ಅವ್ರ. ಆದ್ರೆ ಹೆಂಗ ಅವ್ರು ನೋಡ, ಅವ್ರು ನೋಡಕ್ ಬುದ್ಧಿ ಕಲಿ ಕರೆದೋಳ. ಹಾ.
ಆ, ಅದು ಹಂಗಲ್ಲ ಕಣತೆ, ಏನೋ ಮಾತಾಡ್ತಿದ್ರಲ್ಲ ಅದಕ್ಕೆ ಕೇಳಿಸ್ಕೊಂತಿದ್ದೆ. ಹಾಂ, ಏನೋ ಮಾತಾಡ್ತಾವ್ರೆ ಅಂತೇಳಿ.
ಅದೇ ತಾನೇ, ಏನ್ ಮಾತಾಡ್ತಾರೆ ಕತ್ ಕೇಳಿಸ್ಕೊಳ್ಳೋದು ನಿಂದು ಜೀವನದಲ್ಲೇ ಬಂದ್ಬಿಟ್ಟೈತಲ್ಲ. ನಿಮ್ ಮನೆ ಫ್ಯಾಮಿಲಿನೇ ಹಂಗೆ ತಾನೇ ಇರೋದು. ಹಾ, ಏನೇನ್ ಮಾತಾಡ್ತಾರೆ ಎಲ್ಲ ಕದ್ದಿ ಕದ್ದಿ ಕೇಳಿಸ್ಕೊಬೇಕಲ್ಲ.
ಅಲ್ಲ, ಅದೇನೋ ಅಂತಾರಲ್ಲ, ಹೋಗಿ ಹೋಗಿ ಚಪ್ಪಲಿ ಕೊಟ್ಟು ಬಡಿಸ್ಕೊಳ್ಳೋದಂದ್ರೆ ಇದೆ ಅನ್ಸುತ್ತೆ. ಹಾಂ, ಚಪ್ಪಲಿ ಕೊಟ್ಬಿಟ್ಟಿನಿ ಬಡೀರಿ ಅಂತೇಳಿ ಕುಂತ್ಕೊಬೇಕಷ್ಟೆ. ಅಯ್ಯೋ, ನನ್ನ ಪರಿಸ್ಥಿತಿ ಹೆಂಗಾಯ್ತು ನೋಡತ್ತ. ಅಯ್ಯೋ ನಮ್ಮವ್ವ ಇದೇನೆ ಇಷ್ಟು ಬಿಡ್ಸಾಕ್ ಬಂದ್ಬಿಟ್ಟೆ. ನಾನು ಇದ್ಯಾವ್ದೋ ದೇವು ಬಂತು ಅಂತ ಎದ್ರಕೊಂಡ್ಬಿಟ್ಟಲ್ಲ. ಬರಕ್ಕೂ ಮುಂಚೆ ಏನಾದ್ರು ಸೊನ್ನೆ ಮಾಡ್ಬೇಕು ತಾನೇ? ನಿಮ್ಮ ಮುಸುಡಿಗಷ್ಟೇ ಹಾಕ ನಾನು ಹೆಂಗೆದ್ರೋದೆ ಒಂದು.
ಏ ಯವ್ವಯ್ಯ, ಈಕೆ ಎದಕ್ಕೆ ಬಂದಾಳ? ಹಾ, ಈಕೆ ಎದಕ್ಕೆ ಬಂದಾಳ ನಮ್ಮ ಮಟ್ಟಿ ತಕ? ಓ, ನಾನು ಯಾರು ಅಂತ ನೋಡ್ತಾವನೆ, ಯಾಕೆ ಅದಕ್ಕೆ ಜರಿಕೊಂಡು ಯಾವಾಗ ನೋಡಕತ್ತಾನೆ? ಈಕೆ ಎದಕ್ಕೆ ನಮ್ಮ ಮಟ್ಟಿ ತಕ ಬಂದವಳ ಕೇಳಯ್ಯವ್ವ, ಬರು ಕುಡ್ದು ಈಕೆ ನಮ್ಮ ಮಟ್ಟಿ ತಕ.
ಅಲ್ರಿ, ಅಕ್ಕ ಅಟ್ಟಿಯಾಗಿ ಬಂದಾಳ, ಈಗ ದೊಡ್ಡ ಅಕ್ಕ ಬಂದಾಳ, ಸುಮ್ಮನಿದ್ರಿ. ಚಿಕ್ಕಕ್ಕ ಬಂದಾಗ ಈಗ ಮಾತಾಡಿದ್ರೆ ಆಕಿಗೆ ಬೇಜಾರಾಗಲ್ವಾ? ಸುಮ್ಮನಿರ್ರಿ. ಹೆಣ್ಮಕ್ಳು ಅವ್ರ ಅಪ್ಪನ ಮನೆಯಾಗ ಬರ್ಬೇಕು. ನನ್ನನ್ನು ಕಳ್ಸಲ್ಲ, ಆ ಹುಡುಗಿನ ಅವ್ರ ಅಪ್ಪನ ಮನೆಯಾಗ ಬರಬಾರ್ದು ಅಂದ್ರೆ ಹೆಂಗ? ಏ, ನೀವು ಮಾಡಿದ ತಪ್ಪು ರೀ.
ಬಂದೀನಿ ಒದ್ದೀನಿ ಅಂದ್ರೆ ಕಲ್ಸ್ಕೊಳ್ಳೋ ಮಟ್ಕ ಒದಿಯೋದು, ನೀನು ಸುಮ್ಮಗಂತೂ ಇರಕ್ಕಿಲ್ಲ. ಹಾ, ಕೆಳಗಿಂದ ಅಡಿಯಿಂದ ಮುಡಿವರೆಗೂ ಕೆಲ ಮೇಲಿಂದ ಕೆಳಕ್ವರೆಗೂ ಕಲ್ಸ್ಕೊಂಬೇಕು. ಹಂಗ ಒದಿತೀನಿ ನೋಡು. ಟೀಕಾ ಮುಚ್ಕೊಂಡ್ ಕುತ್ಕೊಂಬೇಕು. ಓಹೋ, ಏನ್ ಕಳ್ಳಂಗ್ ಒಂದ್ ಕುಳ್ಳು ನೆಪ ನಂಗೆ ಅವಳಿಗೆ ಇವಳು ಸಪೋರ್ಟ್ ಆಗಿ ಬರ್ತಾಳ. ಮುಚ್ಕೊಂಡ್ ನಿಂತ್ಕಮಿ.
ಅಯ್ಯೋ ಅಯ್ಯೋ, ನಮ್ಮ ಮತ್ತೆ ಏನಪ್ಪ ರೊಚ್ಕೆದ್ ಬಿಟ್ಟವಳು. ಸುಮ್ಮನೆ ತಪ್ಪಗ ಸೈಲೆಂಟಾಗಿ ಸೈಡಾಗಿ ಎದ್ಬಿಟ್ರೆ ಒಳ್ಳೇದೈತಿ. ಇಲ್ಲ ಅಂದ್ರೆ ನಮ್ಮ ಅತ್ತೆ ಇವತ್ತು ನನ್ನ ತಿತ್ತಿನ ಕಾಣಿಸ್ಬಿಡ್ತಾಳ. ಸೈಡ್ಗೆ ಎದ್ಬಿಡ್ತೀನಪ್ಪ. ನನ್ನ ನಮ್ಮ ಅತ್ತೆ ಕೈಯಾಗ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಕೆನೆ ಊದ್ ಮಾಡ್ದವ. ಆಮ್ಯಾಗ ಇನ್ನ ಹೊಡ್ಸ್ಕೊಂಡು ಅಂದ್ರೆ ಕೆನೆ ಕಿತ್ತು ಬರ್ತಾವ ಅಷ್ಟೇ.
ಬರಮಿ ತಕ ಬಾ ಅಂತ ಹೇಳಿತು. ಹಾ, ಆಕೆ ಏನೋ ಮಾತಾಡಕ್ ಬಂದಳ, ಆಕಿದು ಮಾತಾಡೋದು ಬಿಟ್ಟು ಈಕಿ ಬಂದಾಳ. ಹಾ, ಅಯ್ಯೋ ಹಂಗಲ್ಲ ಕಣತೆ, ಅಪ್ಪನ ಮನ್ಯಾಗ ಬರ್ಬೇಕು ಹೆಣ್ಮಕ್ಳು, ಅಪ್ಪನ ಮನ್ಯಾಗ ಬರ್ತಾವ. ಹಾ, ನರ್ತಗೆಟ್ಟವ್ರಲ್ಲ ಬರೋದು, ಲೌಡಿರು. ನರ್ತಗೆಟ್ಟವ್ರು ಅಂತ ಕೆಟ್ಟ ಪದನೂ ಬೈಯಕ ಒಂಥರ ಅಸಹ್ಯ ಆಗುತ್ತೆ. ದರಿದ್ರದವು ಎಂತೆಂತ ಕೆಲಸ ಮಾಡೋವ ಅಂತ ನಮಗ್ ಗೊತ್ತೈತಿ. ಒಬ್ರು ಮನೆ ಹಾಳ್ ಮಾಡ ಮಿಂಟ್ರು ಗುಡ್ ಸುಳ ಮುಂಡ್ಯಾರ ಅವ್ರು ಅಂತವ್ರ ನಮ್ಮ ಮಟ್ಟಿ ತಕ್ ಬರ್ಬಾರ್ದಷ್ಟೇ.
ಏ ಯವ್ವ, ನರ್ತೆಗೆಟ್ಟೊಳಗೆ ಪರ್ತೆಗೆಟ್ಟವಳು ಅಂದ್ರೆ ನಾನು ಯಾವನ್ ಜೊತೆಗೆ ಹೋಗಿದ್ದಿ? ನೀನು ಇಂಥ ಮಾತ್ಕೊಳ್ಳಲ್ಲ ಅನ್ಬೇಡ. ಹ್ಞೂ, ಇಂಥ ಮಾತ್ಕೊಳ್ಳಲ್ಲ ಅಂದಿ ಅಂದ್ರೆ ಪರಿಣಾಮ ನಟ್ಕಿರಕ್ಕಿಲ್ಲ ನೋಡು. ಅವ್ವ ಅನ್ನೋದು ಕಾಣ್ದಂಗ ಬುಟ್ಟ ಹೋಗ್ತೀನಿ ಇವತ್ತು. ಹಾ ಹಾ, ಒಳ್ಳೆ ಜಗಳ, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಸಿಗ್ತೈತಿ. ಕೇಳಿಸ್ಕಮ್ಮ ಕೇಳಿಸ್ಕಮ್ಮ, ಏನೇನು ಜಗಳ ಮಾಡ್ತಾರೆ, ಇನ್ನೂ ದೊಡ್ಡ ದೊಡ್ಡ ಜಗಳ ಮಾಡ್ಲಪ್ಪ. ನನಗಂತೂ ಇವತ್ತು ಭಾಳ ಖುಷಿ ಆಗ್ಬಿಡುತ್ತೆ. ಹ್ಞೂ, ಇವಾಗ ಅಂತ ಅವ್ರ ಅವ್ವಂಗ ಸರಿಯಾಗಿ ಉಗ್ದೋಗಿರ್ತಾಳ. ಆ ದಿನಕ್ಕೋಸ್ಕರ ಕಾಯ್ತಾವನಿ. ಉಗಿಲಿ ಉಗಿಲಿ ಉಗಿಲಿ.
ಏನಂದೆ ನೀನು? ನಾನು ಬಾಯಿ ತಪ್ಪಿ ನರ್ತೆಗೆಟ್ಟೋಳು ಅಂದಿ, ನಿನ್ನಂತ ಮಾನ್ಗೆಟ್ಟೋಳು ಅನ್ನಕ್ ಹೋಗಿ ನರ್ತೆಗೆಟ್ಟೋಳು ಅಂತ ಬಂತು. ಅದಕ್ಕೆ ನೀನೇನ್ ಅನ್ನೋದು? ಹಾ, ಬಮ್ಮಿಲಿ ಒದಿವಂತೆ. ಏಯ್ ಲೌಡಿ, ಬಾಯ್ಲಿ ಮುಂದಕ್ಕ ಬಮ್ಮಿ ಬಾ ಅಂತ ಅನ್ನೋದು, ಮುಂದಕ್ಕೆ ಬರ್ಬೇಕು ಒದಿಯೋಳು.
ನನಗೆ ಗೊತ್ತಿಲ್ಲ ಕಣಯ್ಯವ್ವ, ನನಗೆ ಗೊತ್ತಿಲ್ಲ. ನಂಗೆ ನನ್ನ ಮನೆಯಾಗ ಆಸ್ತಿದು ಏನೈತೆ ನನ್ನ ಪಾಲು ನನಗೆ ಬರ್ಬೇಕಷ್ಟೆ. ಹಾಂ, ನಮ್ಮ ಅಪ್ಪನ ಮನೆ ಆಸ್ತಿ ನನಗೆ ಬರ್ಬೇಕು ಬರ್ಬೇಕು ಬರ್ಬೇಕು.
<laughs> ಆಸ್ತಿ? ಹಾ, ನಿಮ್ಮ ಅಪ್ಪನ ಮನೆ ಆಸ್ತಿ, ನಿಮ್ಮ ಅಪ್ಪ ಸಂಪಾದನೆ ಮಾಡಿದ್ನ ಇವೆಲ್ಲ ಆಸ್ತಿ ನಿಮ್ಮ ಅಪ್ಪನ ಮನೆ ನಿಮ್ಮ ಮುತ್ತಾತ ಸಂಪಾದನೆ ಮಾಡ್ಕೊಟ್ಟಿದ್ದೇನಾ? ಅಯ್ಯೋ ಲೌಡಿ. ಹಾ, ನಾವು ನಾನ್ ನನ್ ಗಂಡನುವೆ ಹಗ್ಲು ರಾತ್ರಿ ಮಂದಿ ಮನೆ ಅಕ್ಕ ಹಾ ಎಣ್ಣೆ ಅವು ಇವು ಎತ್ತಾಕಿ ಕೆಲಸ ಮಾಡಿ ತಕಂದಿರೋ ಮನೆಗಳು ಮತ್ತೆ ಜಮೀನ್ಗಳು ಅವು ಕಣ ಮುಚ್ಕೊಂಡು ಹೋಗ್ತೀರಾಮಿ. ಹಾ, ನನ್ನ ಮಗನು ಗೇದವನೆ ಕಣ, ಚಿಕ್ಕ ವಯಸ್ಸಿಂದನೂ ಪಾಪ ಆ ಮಗಿನ ಹಾ ಆರು ವರ್ಷದಿಂದನೂ ಕರ್ಕೊಂಡೋಗಿ ಹೊಲದಾಗ ಕೆಲಸ ಮಾಡ್ಸಿದ್ ರೊಕ್ಕ ತಕೊಂಡು ಸಂಪಾದನೆ ಮಾಡಿಸ್ಕೊಂಡಿರೋದು. ಓಹೋ, ಇವತ್ತು ಬಂದ್ಬಿಟ್ಟವಳೆ ರೊಕ್ಕ ಕೊಡ್ಬೇಕಂತ ರೊಕ್ಕ, ಇವ್ರ ಅಪ್ಪನ ಮನೆ ಆಸ್ತಿ ಅಂತೆ. ಹೆಂಗ್ ಬಂದವಳು ನೋಡ.
ಅದೆಲ್ಲ ನೀನೇ ತಕೊಂಡಿರು, ನಮ್ಮ ಅಪ್ಪನ ತಕೊಂಡಿರ್ಲಿ, ನಮ್ಮ ತಾತನೇ ತಕೊಂಡಿರ್ಲಿ. ನಾನು ಮಗಳು ಅಂದ್ಮ್ಯಾಗ ನನಗೂ ಬರ್ಬೇಕು. ನಮ್ಮ ಅಪ್ಪಂತ ಹೆಸರಲ್ಲಿ ತಾನೇ ಎಲ್ಲ ಇರೋದು. ನಮ್ಮ ಅಪ್ಪನ ಹೆಸರಲ್ಲಿ ಐತೆ ಅಂದ್ಮ್ಯಾಗ ನನ್ನ ಹೆಸರು ಬರಲೇಬೇಕು. ನಾನು ಇಲ್ಲ ಅಂದ್ರೆ ಸುಮ್ಮನೆ ಬಿಡಕ್ಕಿಲ್ಲ ನೋಡು. ಹ್ಞೂ, ಕೊಟ್ಟು ಕೇಸ್ ಹಾಕ್ತೀನಿ. ನನ್ಗೆ ಈಗ ಎಷ್ಟು ಎಕರೆ ಐತಿ? ಹದಿನೈದು ಎಕರೆ ಇರಬೇಕಲ್ಲ ನಿನ್ನ ಹತ್ರ. ಹಾಂ, ಅಡಕೆ ತೋಟದಲ್ಲ ಐದು ಎಕರೆ ನನಗೆ ಬರೀ, ಐದು ಎಕರೆ ಹಾಕಿಗೆ ಬರ್ಕ. ಹಾಂ, ಯಾಕಂದ್ರೆ ಅವ್ರ ಅವ್ರ ಅತ್ತೆ ಅಮ್ಮವನ್ನು ಕೊಟ್ಟಾರ, ನೀನೇನು ಕೊಡೋದಾಕೀಗ?
ಏಯ್, ಮನೆಯಿಂದ ಫಸ್ಟ್ ಹೊರಕ್ ಹೋಗು, ಹೊರಕ್ ಹೋಗಮ್ಮಿ. ನಿನ್ಗೆ ಆಸ್ತಿಲಿ ಹಣೆ ಬರದಲ್ಲಿ ಯಾವ್ದು ಒಂದ್ ರೂಪಾಯಿ ಕೊಡ್ಬೇಕಾಗಿಲ್ಲ, ಹೋಗ್ತಾ ಇರ ಅಷ್ಟೇ. ಬಂದ್ಗಿಂದಿ ಅದನ್ನ ನೋಡಿ ಚಪ್ಪಲಿ ತಕೊಂಡ್ ಹೊಡೆದು ಬಿಡ್ತೀನಿ. ನನ್ನ ಮಗಳು ಅಳಿಯ ಬಂದವ್ರೆ ಇಂಥ ಟೈಮಾಗ ಬಂದ್ರ ನಾಲ್ಕು ಎಕರೆ ಮಾಡಿ ಅಂದ್ರ ಸಾವ್ಕಾರಪ್ಪ ಬಂದು ಎಕ್ಕತ್ ಮೇಲೆ ಕೂಗ್ತಾ ನೋಡ್ ನಿನ್ಗ. ಹ್ಞೂ, ನಾನು ಹೊಡೆಯೋದಿರ್ಲಿ, ನಿಮ್ಮ ಅಪ್ಪನ ನಿಮ್ ಸಾವ್ಕಾರಪ್ಪ ಮಾಮನ ಬತ್ತಾನೆ ಇರು ಒಂಚೂರು.
ದೊಂಡ್ಗೆದ್ರಲಿಲ್ಲ, ದಾಳ್ಗೆದಿರ್ಲಿಲ್ಲ, ನಿನ್ನ ಗಂಡಂಗೆ ನಮ್ಮ ಅಪ್ಪಂಗೆ ಎದ್ರಕೊಬಿಡ್ತೀನಿ ಏನ? ಬರ ಕೇಳು. ಹಾಂ, ನಾನಾ ನೀನ ನೋಡ ಬಿಡಮ್ಮ. ನಮ್ಮ ಅಪ್ಪಂಗೆ ಹಂಗ ಹೋದ್ರೆ ಎದ್ರಕ್ಕಿಲ್ಲ ನಾನು.
ಅಲ್ಲ, ಏನಂದ? ಇನ್ನೊಂದ್ಕಿತ ಹೇಳು, ಇನ್ನೊಂದ್ಕಿತ ಜೋರಾಗಿ ಹೇಳು.
ಅಯ್ಯಯ್ಯೋ, ಒಂದು ಅಕ್ಕ ನಿಮ್ ನಿಮ್ಮ ಅಪ್ಪ. ನಾನು ಅದೇ ಕಡೆ ಹೇಳಿದ್ದು, ಸುಮ್ಮನೆ ತೆಪ್ಪ ಕುತ್ಕ. ಹಾಂ, ಒಂದು ಅಕ್ಕ ಅಂತೆ. ದಂಡ್ಗೆದಿರ್ಲಿಲ್ಲ, ದಾಳ್ಗೆದಿರ್ಲಿಲ್ಲ, ಗಳ್ಗಂಟೆ ನಿನ್ ಗಂಡಂಗ ನಿಮ್ಮ ನಿಮ್ಮ ಅಪ್ಪಂಗೆ ಎದ್ರಕಂತ ನಮ್ಮ ಅಪ್ಪಂಗೆ ಎದ್ರಕಂತೀನಿ ಏನ? ಹೋಗೇ ಹೋಗು ಸುಬ್ಬಿ. ಹಾಂ ನೋಡು, ಯಾವಾಗಲೂ ಮೇಕಪ್ ಮಾಡ್ಕೊಂಡು ಕೆನ್ನೆ ಊರ್ ಬುಕ್ಲಿ ಇಟ್ಕೊಂಡಂಗೆ ಇಟ್ಕೊಂಡಿರ್ತಾಳ. ಹಾಂ ಹಾಂ, ಸುಪ್ನಾದ್ಗಿತಿ.
ಏನಮ್ಮಿ ಅಂದಿದ್ದು ತೊಡಗಾಲಿ? ಏ ಮಗಳ ಅನ್ಸ್ಕೊಂಡ್ರೋಳೆ. ಫೋ ನಿನ್ ಜನ್ಮಕ್ಕ, ನಿನ್ನ ಮಗಳು ಅಂತ ಹೇಳಕ್ಕೂ ನಾಚಿಕೆ ಕೇಳಿ ಬರುತ್ತಾ ನೋಡು. ಹಾಂ, ಏಟ್ ಮಟ್ಗಿದಿ? ಹಾಂ, ದಂಡ್ಗೆ ಎದುರ್ಲಿಲ್ಲ, ದಾಳ್ಗೆ ಎದುರ್ಲಿಲ್ಲ, ನಿನ್ ಗಂಡಂಗೆ ಎದಕ್ಕಂತೀನ ಮತ್ತೆ ನಮ್ಮ ಅಪ್ಪಂಗೆ ಎದುರ್ಕತ್ತೀರ ಅಂತೆ. ಏ ಎದಕ್ಕೆ ಬಂದಾಳ ಲಕ್ಷ್ಮಿ ಈಕಿ? ಎದಕ್ಕೆ ಬಂದಾಳ? ಹಾಂ, ನಾನು ಇದನ್ನ ಹೇಳವತ್ನಾಗ ಬಂದಿ, ಎದಕ್ಕೆ ಬಂದಾಳ ಈಕಿ? ಹಾಂ, ನನ್ಗೆ ಎದುರ್ಕಲ್ದೆ ಇದ್ದೋಳ ಮಟ್ಟಿ ತಕ್ಕ ಯಾಕೆ ಬಂದಾಳೆ ನಾಯಿ ಇದು?
ಯಪ್ಪ ಮನೆಯಾಳ, ನೀನು ಒಬ್ಬನಪ್ಪನ ಹೆಂಗೆ ಒದ್ಬಿಟ್ಟೆ ನೋಡು, ದುಃಖ ಅಂತ ಹೆಂಗೆ ಬಿದ್ಬಿಟ್ಟೆ ನಾನು. ಹ್ಞೂ, ಏಟ್ ನೋವಾಗುತ್ತೆ ನನಗೂ. ಹ್ಞೂ, ಅರ್ಥ ಆಗುತ್ತಾ ಆಗಕ್ಕಿಲ್ವ ನಿನಗೆ? ಹ್ಞೂ, ಮಗಳು ಅನ್ನೋದು ಕಾಣ್ದಂಗೆ ಹೆಂಗೆ ಗೊತ್ಕೊಂಡ್ಸಿಯ ಮನೆಯಾಳ ಮನೆಯಾಳ ನೀನು.
ಏ ತಂದೆ ಹೆಂಗಿರ್ಬೇಕು ಅನ್ನೋದು ನೀನು ನಂಗೆ ಹೇಳ್ಕೊಡ್ಬೇಕಾಗಿಲ್ಲ. ಹ್ಞೂ, ನೀನು ನಂಗೆ ಹೇಳ್ಕೊಟ್ಟು ನಾನು ನಿನ್ನ ಹತ್ರ ಸರ್ಟಿಫಿಕೇಟ್ ತಗೋಬೇಕಾಗಿಲ್ಲ. ಬಗಳು ಅದೇನ? ಹಾಂ, ಆಯಮ್ಮ ಇಲ್ಲೇನ? ನಾವು ಯಾಕೆ ಹೇಳ್ದಾಗ ಕೇಳ್ಕೊಂಡು ನಮ್ಮ ಮಗಳು ಇಲ್ಲೇನ? ಹಾಂ, ನಾವ್ ಎತ್ತೀವಿ ಏನ್ ಮ್ಯಾಗ ನಾವು ಏನು ಮಾಡ್ಬೇಕು ಬಿಡ್ಬೇಕು ನಮ್ಗೆ ಗೊತ್ತಿರ್ತಾವ, ತಿಕ್ಕ ಮುಚ್ಕೊಂಡು ಕುತ್ಕೊಬೇಕು. ಎದಕ್ಕೆ ಬಂದಾಳೆ ಅಂತ ಕೇಳ್ತಿರೋದು ಲಕ್ಷ್ಮಿ, ನಿನಗೆ ಗೊತ್ತಿತ್ತು ನೋಡು, ಹೇಳಿಲ್ಲ ಅಂದ್ರೆ.
ಆಕಿಗ ಆಸ್ತಿಯಾಗ ಬಾಗ್ಬೇಕಂತ. ಹಾ, ನಮ್ ತಾತನ ಆಸ್ತಿ ಕೊಡು ನನ್ಗ, ನನ್ ಭಾಗ ಕೊಡು. ಹಾ, ನಂಗೆ ಇಷ್ಟ ಎಕರೆ ಬರ್ಬೇಕು ನನ್ಗ ಹಂಗ ಹಿಂಗ ಅನ್ಕೊಂಡು ತಲೆ ತಿಂತ ಕೂತಾಳ. ನನ್ಗಂತೂ ಈಕೆ ಜೊತೆ ಮಾತಾಡ್ ಮಾತಾಡ್ ತಲೆ ಸುತ್ತ ಬಂದ್ಬಿಡ್ತು ಬಿಡು ಆತಾಗ. ನಾನೆಲ್ಲಿ ತಂದ್ಕೊಡ್ಲಿ ಈಕೆ ಈಕೆಗ ಕೇಳು ಒಂಚೂರು.
ಓಹೋ, ಮೇಡಮ್ ಅವ್ರ ಆಸ್ತಿ ಆಗ್ಬೇಕು ಕೇಳಕ್ ಬಂದವ್ರೆ. ಹಾ, ನಿಮ್ಮ ತಾತ ಎಷ್ಟು ವರ್ಷ ತವಿಂದ ಸಂಪಾದನೆ ಮಾಡಿದ? ಹಾ, ನಿಮ್ಮ ಮುತ್ತಾತ ಎಷ್ಟು ವರ್ಷ ತವಿಂದ ನಮಗೆ ಕೊಟ್ಟಿದ? ಅಯ್ಯೋ ತೊಡಗಾಲಿ, ಈ ಮನೆಯಾಕ ಈ ಊರಾಕ ಬಂದಾಗ ನಮ್ಮ ಹತ್ರ ಏನೂ ಇದ್ದಿಲ್ಲ. ಹಾ, ಸುಂದರ ಅಪ್ಪ ಅಮ್ಮ ಹೆಂಗ್ ಬಿದ್ದು ಬಿದ್ದಿಲ್ಲ ಅವ್ರ, ನಾವು ಹಂಗ ಇದ್ದವ್ರು. ಹಾ, ಈ ನೆನ್ಸ್ಕೊಂಡ್ರ ಅವರು ನೆನ್ಸ್ಕೊಂಡಾಗೆಲ್ಲ ನಮ್ಮನ್ನ ನೆನ್ಸ್ಕೊಂತೀವಿ ನಾವು. ನೀವೆಲ್ಲ ಇನ್ನ ಇಟ್ಟಿಟ್ಟುದ್ದ ಹುಡುಗರು. ಅವಾಗ ಏನ್ ಮಾಡ್ದ ಹೇಳು? ಈ ಊರಾಕ ಅಲ್ಲಿ ಇಲ್ಲಿ ಸಗಣಿಗೆ ಓರಾಕಿ, ಹಾ, ಎಂಡೆ ತಕುದ್ರ ಅವಾಗ ಎಷ್ಟು ಒಂದಿನಕ್ಕ ನೂರೈವತ್ತು ರೂಪಾಯಿ ಕೊಡೋರು, ನೂರು ರೂಪಾಯಿ ಕೊಡೋರು. ನಾವು ಒಂದಿನಕ್ಕಲ್ಲ, ಒಂದು ತಿಂಗ್ಳಿಗೆ ಒಂದು ಸಾವಿರ ರೂಪಾಯಿ ಕೊಡೋರು. ಅವಾಗ ನಾವು ಅದನ್ನ ಇಟ್ಕೊಂಡು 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 ಅಲ್ಲಿ ಇಲ್ಲಿ ಸೈಟು ಪೈಟು ತಕೊಂಡು ಮನೆಗಳು ಕಟ್ಕೊಂಡು ಆಮ್ಯಾಗ ನಾವು ಮಾಡ್ಕೊಂಡಿದ್ದು. ಅಲ್ಲಿವರೆಗೂ ನಮ್ಗೆ ಯಾರು ನಮ್ಮ ನಮ್ಮ ಅಪ್ಪನೂ ಕೊಟ್ಟಿಲ್ಲ, ನಮ್ಮ ಅವನು ಕೊಟ್ಟಿಲ್ಲ ನಮ್ಗೆ. ನಮ್ಮವ್ವ ಆದ್ರೆ ಹೇಳು, ನಮ್ಮ ಜೊತೆಗೆ ಒಂಚೂರು ರಾಜ ಅಕ್ಕಿನೂ ನಮ್ಮ ಅಪ್ಸತ್ ಮ್ಯಾಗ ಒಂದು ರೂಪಾಯಿ ರೊಕ್ಕಿಲ್ದಂಗೆ ಆ ಹೆಣ್ಮಗ ಏನು ಮಾಡ್ತಾಳ? ಹಾಂ, ಬಂದು ನಮ್ಮ ಜೊತೆಗೆ ಕೆಲಸ ಎಲ್ಲ ಮಾಡಿ ನಮ್ಮ ನಾವು ತಕೊಂಡಿರೋದು ಈ ಮನೆ ಎಲ್ಲ. ಹಾಂ, ನಿಮ್ಮ ತಾತನ ಮನೆ ಆಸ್ತಿ ಏನು ಇಲ್ಲ. ಇನ್ನೊಂದ್ಸರಿ ನಮ್ಗೆ ಆಸ್ತಿ ಕೊಡು ಪಡು ಅನ್ಕ ಬಂದಿ ಅಂದ್ರೆ ದುಃಖ ಅಂತ ಒದೆ ಕಟ್ಸ್ಬಿಡ್ತೀನಿ ಲೌಡಿ ನಿನ್ನ.
ಒಬ್ಬೊಬ್ಬೊಬ್ಬ ನಮ್ಮ ಮಾವನ ಹತ್ರ ಹುಷಾರಾಗಿರ್ಬೇಕಪ್ಪ. ತುಕ್ಕಂತ ಒದ್ದ ಬಿಟ್ಟ ಮಗಳು ಅನ್ನೋದು ಕಾಣ್ದಂಗ ಇನ್ನು ನನ್ನನ್ನು ಬಿಡ್ತಾನ. ನಾನೇ ನನ್ನ ಮಾತು ಕಿತ್ತಾಡಿನಿ ಅಂದ್ರೆ ಸೊಸೆಗೆ ಅನ್ನೋದು ಕಾಣ್ದಂಗ ಇರೋದೀನಿ ಅಂದ್ರೆ ನಮ್ಮ ಅವರಟಿಗೆ ಹೋಗ್ಬಿಡ್ಬೇಕು. ಹಂಗ ಓದಿತ್ತಾನ ನಮ್ಮ ಮಾವ. ಒಂಚೂರು ಹುಷಾರಾಗಿರ್ಬೇಕಪ್ಪ ನಮ್ಮ ಅವನ ಹತ್ರ, ಏನು ಮಾತಾಡ್ದಂಗ.
ಎಳ್ಕೊಂಡು ಹೋಗು ಲಕ್ಷ್ಮಿ, ವಾರಕ್ಕೆ ಎಳ್ಕೊಂಡು ಹೋಗಿ ಬಿಸಾಕಿ ಹೇಳ. ಹಾಂ, ನಮ್ಮ ಹೊಟ್ಟಿ ತಕ್ಕ ಇರಬಾರ್ದು. ಎಳ್ಕೊಂಡು ಹೋಗು ಲೌಡಿ ಮುಂಡೆ, ಜುಟ್ಟು ಹಿಡ್ಕೊಂಡು ಹೋಗು, ಎಳ್ಕೊಂಡು ಹೋಗು, ತರ್ದು ಎಳ್ಕೊಂಡು ಹೋಗು, ಬಡ್ದು ಎಳ್ಕೊಂಡು ಹೋಗಿಲ್ಲ ಅಂದ್ರೆ ಲೌಡಿ. ಹಾಂ, ಬಂದವಳು ಬಂದವಳು, ರೊಕ್ಕ ಅಂತೆ ರೊಕ್ಕ ಆಸ್ತಿ. ಹಾಂ, ಇವ್ರ ಅಪ್ಪ ಇವ್ರವ್ವ ಸಂಪಾದನೆ ಮಾಡ್ಕೊಟ್ಟಿದ್ರು ನಂಗೆ. ಹೋಗಮ್ಮಿ ಹೋಗು.
ನಮ್ಮಪ್ಪ ನಾವು ನೀನೇ ತಾನೇ? ಹಾಂ, ಅದಕ್ಕೆ ನಿಮ್ಮ ಹತ್ರನೇ ಕೇಳ್ತಿದ್ದು, ಬರ್ರಿ ನನಗೆ ಕೊಡ್ರಿ. ಹ್ಞೂ ಅಷ್ಟೇ, ನಂಗೆ ಆಸ್ತಿಯಾಗಿ ಬಾಳ ಬೇಕು ಬೇಕು ಬೇಕು.
ನೀನು ಯಾರು ನನ್ನ ಮಗಳು ಅಂತಂದವ್ರು? ನೀನು ಆ ಸಿಟ್ ಕೊಡ್ತಕ್ಕಂದಿದ್ದು ಕಣ ಹೋಗು. ಹಾಂ, ನಿಮ್ಮ ಅಪ್ಪ ನಿಮ್ಮ ಏನು ಸಂಪಾದನೆ ಮಾಡ್ಕೊಟ್ಟಿಲ್ಲ, ಬೀದಿ ಹಾಕ ಬಿಟ್ಟು ಹೋಗಿದ್ರು. ಅಯ್ಯೋ ಅಕ್ಕ ಸಿಟ್ ಕೊಡ್ತೀವಿ ಕನಕ, ಅಕ್ಕ ಸಿಟ್ ಕೊಟ್ಬಿಟ್ಟು ತಕಲ್ರಕ್ಕ ನನ್ನ ಮಕ್ಕಳು ಅನ್ಬಿಟ್ಟು ಬೀದಿಯಾಗ ಬಿಟ್ಟು ಹೋಗಿದ್ರು. ಅವಾಗ ಸಾಕಂದಿದ್ದು ಕಣ ಹೋಗು ನಿಮ್ಮ. ಹಾಂ, ಆ ಶಾಂತಿಯಮ್ಮ ಒಬ್ಬಾಕಿನ ನನ್ನ ಮಗಳು, ನೀನು ಒಂದೊಮ್ಮ ನನ್ನ ಮಗಳೆಲ್ಲ ಕಣ ಹೋಗು. ನಿಮ್ಮವ್ವ ಅಂತದಿಂದ ಕರುಣೆ ತೋರಿ ನಿನ್ನ ಎತ್ಕೊಂಡು ಸಾಕಿದ್ದು ಕಣ ಹೋಗು.
ಅಲ್ಲ, ನಮ್ಮಪ್ಪ ನಿಂಗಂತನ ನನ್ನನ್ನು ಹಸಿಟ್ ಕೊಟ್ಬಿಡ್ತಕೊಂಡವ್ರು. ಆಕಿ ಒಬ್ಳಿ ಮಗಳು. ಹಾಂ, ಇವರು ಇಂಥವೆಲ್ಲ ಹೇಳುವನು ಬೇಸ್ ಹೇಳ್ತಾರ. ಹ್ಞೂ, ನನ್ನನ್ನು ಹಸಿಟ್ಟು ಕೊಟ್ಬಿಡ್ತಕೊಂಡವ್ರಂತೆ, ಆಕಿ ಒಬ್ಳೆ ಮಗಳಂತೆ. ಹೆಂಗ್ ಹೇಳ್ತಾರ? ಹ್ಞೂ, ನಾನು ಮಗಳು, ಅವಳಲ್ಲ. ಹಾಂ, ಅವಳಲ್ಲ, ನಾನ ಮಗಳು. ಹ್ಞೂ.
ಇದೇ ಯಾಕಲ್ಲ ಚೂರಿ ಚಿಕ್ಕ, ನಿನ್ನ ಮಗಳನ್ನ ಹಿಂಗೆ ಒತ್ಕೊಂಡ್ಸಿದಿ? ಹಾಂ, ಕೆಳಕ ಹಿಂಗೆ ಬಿದ್ದಾಳ ಎದಕ್ಕ? ಏನಾಯ್ತಲ್ಲ ನಿನ್ನ ಮಳುಗ? ಅಯ್ಯೋ ಮಾರಾಯ, ಅದೇನು ನೆನ್ನೆ ಅಂತಾರೆ, ನೆನ್ನೆನ ಮನೇನ ಅಪ್ಪನ ಮನೆಯಿಂದ ಹೊರಗೆ ಬಂದ್ಲು ಗಂಡ ಮನೆಯಿಂದ ಅಂತ ಕೇಳ್ತಿ. ಆಮ್ಯಾಗ ನಮ್ಮಟ್ಟಿಯಾಗೇನೋ ಹೋಗಿದ್ಲಂತಲ್ಲ ತೊಡಗಾಲಿ.
ಏ ಸಾವ್ಕಾರಪ್ಪ, ನಾನೇನು ತೊಡಗಲಿ ಅಂತಿ? ಹ್ಞೂ, ಇಂಥ ಮಾತುಗಳೆಲ್ಲ ಅನ್ನಕ್ಕೆ ಹೋಗ್ಬೇಡ. ಹ್ಞೂ, ನಿನ್ಗೆ ಅಂದ್ರೆ ನಾನು ನಿಮ್ಮ ಮಟ್ಟಿಗೆ ಹೋಗಿದ್ದಿ ಅಂತೇಳಿ. ಹಾಂ, ನಾನು ನಿಮ್ಮ ಮಟ್ಟಿ ಹಾಕೋಲಿ ನಮ್ಮ ಮನೆಗಳು ಇಟ್ಕೊಂಡು. ಹಾಂ, ಗಂಡನ ಜೊತೆ ಜಗಳ ಮಾಡ್ಕೊಂಡು ಹೋಗಿರ್ಬೋದು. ನಂಗೆ ಯಾರು ಅಂತ ತಿಟ್ಟಿಡೋರು ಯಾರು ಇಲ್ಲ ಅನ್ಕೊಂಬಿಟ್ಟು ಏನೇ ಊರಾಗ. ಹಾಂ, ನಾನು ಅಂದ್ರೆ ಭಾಳ ಫೇಮಸ್ಸು ಫೇಮಸ್ಸು.
ಎದಕ್ಕೆ ಫೇಮಸ್ಸು? ಕಂಡ್ ಕಂಡವ್ರ ಕೈಲೆಲ್ಲ ಬಡಿಸ್ಕ, ಕಪ್ಪ ಉದಿರ್ ಕೈಲಿ ಉಗಿಸ್ಕ, ಬಡಿಸ್ಕ, ಒದಸ್ಕ, ಇದಕ್ಕೆ ಫೇಮಸ್ ಅಲ್ಲ ನೀನು?
ಅಲ್ಲ, ಇವರೆಲ್ಲ ಏಟು ನನಗೆ ಇದು ಮಾಡ್ತಾರ. ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋಕ್ಕಿಲ್ಲ, ಇವ್ರನ್ನೆಲ್ಲ ಸುಮ್ಮನೆ ಬಿಡೋಕ್ಕಿಲ್ಲ. ಹೋಗಿ ಕೋರ್ಟಕ್ಕೆ ಕೇಸ್ ಹಾಕ್ತೀನಿ. ಹ್ಞೂ, ನಿಮ್ಗಳಿಗೆಲ್ಲ ಕೋರ್ಟಕ್ಕೆ ಕೇಸ್ ಹಾಕ್ತೀನಿ. ಕೋರ್ಟಕ್ಕೆ ಕೇಸ್ ಹಾಕಿ ನನ್ಗೆ ಏನೇನು ಬರಬೇಕು ಹಣ ಆಸ್ತಿ ಎಲ್ಲ ನಾನು ತಗೊಳ್ಳೋದು ನನಗೆ ಗೊತ್ತೈತಿ. ಹ್ಞೂ, ನಮ್ಮ ಅಪ್ಪನ ಮನೆ ಆಸ್ತಿ ನನಗೂ ಪಾಲ ಐತಿ, ನಾನು ತಕೊಂಡ ತಕೊಂತೀನಿ. ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋಕ್ಕಿಲ್ಲ. ನಮ್ಮ ಅಪ್ಪನ ಮನೆ ಆಸ್ತಿ ನಾನು ಬರ್ಲಾಬೇಕಷ್ಟೇ, ಬಂದ ಬರುತ್ತಾ. ಇದು ನನ್ನ ಮಾತು ಮ್ಯಾಗ ನನಗೆ ನಿಗಾ ಐತಿ, ಬಂದ ಬರ್ಬೇಕಷ್ಟೇ.
ಯಮ್ಮ ಜುಟ್ಟು ನೋಯ್ತೈತೆ ಬಿಡೆ ಬಿಡೆ ಯವ್ವ ಬಿಡೆ, ಜುಟ್ಟು ನೋಯ್ತೈತೆ ಬಿಡೆ ಯವ್ವ. ಯವ್ವ ಎದಕ್ಕೆ ಹಿಂಗೆ ಹಿಡ್ಕೊಂಡು ಎಳಿತೀಯ ಬಿಡೆ ನಮ್ಮ ಅವ್ವ ತಾಯಿ ಬಿಡೆ, ಜುಟ್ಟು ನೋಯ್ತೈತೆ ಬಿಡೆ.
ಹೋಗಮ್ಮಿ, ಯಾವ ಕೋರ್ಟಾಗ ನಿನ್ಗೆ ಕೇಸ್ ಹಾಕಿ ನಿನ್ಗೆ ಯಾವ ನನ್ನ ಮಗ ನನ್ಗ ಆಸ್ತಿ ಕೊಡು ಅನ್ಕ ಬರ್ತಾನೆ. ಅಟ್ಟಿತ್ತ ಬಾಕ್ಲು ತಕ ಅವನ್ಗಾದ್ರು ಚಪ್ಪಲಿ ತಕ ನೋಡಿಯೋದು. ಹಾ, ನಿಮ್ಮ ಅಪ್ಪನ ಮನೆ ಆಸ್ತಿ ಏನೈತೆ ಅದನ್ನ ತಕೋಗು. ಹಾ, ಎಲ್ಲ ನನ್ನ ಹೆಸ್ರಾಗ ಮಾಡ್ತಾನ ನನ್ ಗಂಡ, ಆತನ ಹೆಸ್ರಿಗೂ ಮಾಡಿಸ್ಕೊಂಡವನ, ಇಲ್ಲ ಅಂತಲ್ಲ. ಹಾ, ಅಪ್ಪನ ಮನೆ ಆಸ್ತಿ ಅನ್ಬಿಟ್ಟು ತಾತೊಂದಿರ್ದ ಬರುತ್ತಲ್ಲ, ಅದ್ರಲ್ಲ ಬಾಗಿರೋದು. ಅವ್ರವ್ರು ಕೊಂಡ್ಕೊಂಡ್ರದು ಅವ್ರ ಇಷ್ಟ. ಮಕ್ಳುಗಾರ ಕೊಟ್ಕೊಂಬೋದು, ಯಾರ್ಗಾರು ಕೊಟ್ಕೊಂಬೋದು. ಇದ ಕಾನೂನು ಐತಿ, ಹೋಗುತ್ತಾರ. ಅದೆಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿ ತಕೊಂಬತ್ತಿ ತರಗ ಮಿತ್ತರಗು.
ಹೋಗುದ್ ಕಳ್ಸು ಲಕ್ಷ್ಮಿ. ನನಗಂತೂ ಈಕಿ ಮುಖ ನೋಡಿದ್ರೆ ಉರಿಯುತ್ತ. ಮನ್ಯಾಗ ಬೇರೆ ಬೀಗರು ಬಂದವ್ರ, ಅವ್ರ ಮನ್ಯಾಗ ಲಕ್ಷ್ಮಿ ಇವರು ಜಯಲಕ್ಷ್ಮಿ ಮನೆ ಹತ್ರ ಹೋಗಿ ಬರ್ತೀವಿ ಅನ್ಬಿಟ್ಟು ಹೋಗಾರ. ಅವ್ರೇನಾರು ಇದು ಬಿಟ್ಟಿದ್ರೆ ನಮ್ಮ ಮನ ಮರ್ಯಾದೆ ಮೂರು ಕಾಸು ಕರ ಚಾಕ್ಬಿಡೋಳು ಈ ಲೌಡಿ ಮುಂಡೆ. ಒತ್ ಕಳ್ಸು, ಹಟ್ಟಿಯಿಂದ ಒತ್ ಕಳ್ಸು, ನಮ್ಮ ಹಟ್ಟಿಯಾಗ ಬೇಡ ಇವಳು. ಜುಟ್ಟಿಡ್ದು ತರ ತರ ತರನ ರೋಡ ಕಲ್ಕೊಂಡೋಗ್ ಬಿಡೋಗು, ಬಿಸಾಕೋಗು.
ನಡಿ ತೊಡಗಲಿ ನಡಿ. ಹಾ, ಯಾರು ಬಂದಿರ್ತಾರ, ಅವ್ರ ಮುಂದೆ ಜಗಳ ಮಾಡ್ಕೊ ಬಂದೆ ಅಲ್ಲ, ಬೀದಿ ಹಾಕಿ ಬಿಸಾಕ್ತೀನಿ ನಡಿ, ನಿನ್ಗೆ ಐತಿ. ನೋಡಿದ್ರಲ್ಲ ವೀಕ್ಷಕರ, ಆಸ್ತಿ ಭಾಗ ಕೊಡು ಅನ್ಕೊಂಡ್ ಬಂದಾಳ. ಆಸ್ತಿಲಿ ಭಾಗ ಕೊಡಕ ಇವ್ರ ಅಪ್ಪನ ಮನೆದು ಅಂತ ಏನೂ ಇಲ್ಲ. ಅಪ್ಪನ ಮನೆದು ಅಂದ್ರೆ ಅವ್ರ ತಾತ ಮುತ್ತಾತ ಸಂಪಾದನೆ ಮಾಡಿರ್ತಾರಲ್ಲ, ಅಂತದ್ ಏನೂ ಇಲ್ಲ. ನಾವು ದುಡ್ದು, ನಾವು ಗಂಡ ಹೆಂಡತಿ ದುಡ್ದು ಸಂಪಾದನೆ ಮಾಡ್ತಕ್ಕಂದಿರೋದು. ಹಂಗಿದ್ದಾಗ ಅಪ್ಪನ ಮನೆದ್ ಕೊಡು, ತಾತಂದು ಕೊಡು, ಹಂಗ ಹಿಂಗ ಅಂತ ಬಂದ್ರೆ ಹೆಂಗ್ ಕೊಟ್ಬಿಡುಮ? ಹಾ, ಇವಾಗ ಸಾಯುವಂತ ಕಾಲಕ್ಕೆ ಇವ್ರು ನಮ್ಗೆ ಇಟ್ಟಾಕ್ತಾರೇನ? ಹಾ, ಹಾಕೋನು ಮಗ ಸತ್ರ ಸಾಯೋವರೆಗೂ ಹಾಕೋನು ಅವನು. ಮಕ್ಳಿಗೆ ಏನ್ ಮಾಡ್ಬೇಕು? ಸಾಮಾನು, ಒಡವೆ, ವಸ್ತ್ರ ಆರೊಕ್ಕದ್ದು ನಾವು ಮಾಡಿಸ್ಕೊಡ್ತೀವಿ. ಹಾ, ಸಾಯ್ಬೇಕಾದ್ರೆ ನೋಡೋನು ನನ್ ಮಗ, ನನ್ ಮಗಂಗೆ ಏನ್ ಮಾಡ್ಬೇಕು ಅಷ್ಟೋ ಇಷ್ಟೋ ಕೊಡ್ತೀವಿ. ನನ್ ಮಗ ಅದ್ಗೆಟ್ಟಾನ ಅಂದ್ರೆ ನನ್ನ ಹೆಣ್ಮಕ್ಳಿಗೆ ಏನ್ ಕೊಡ್ಬೇಕು ಕೊಡ್ತೀವಿ, ಕೊಡಕ್ಕಲ್ಲ ಅಂತ ಹೇಳಕ್ಕಿಲ್ಲ. ನಾವು ಸಾಯೋವರೆಗೂ ಎದು ಕೊಡ್ಬೇಕು? ಸಾಯುವಂತ ಕಾಲಕ್ಕೆ ಕೊಡ್ತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.